ನಮಸ್ಕಾರ ಆ್ಯಂಡ್ welcome back. ನಾನು ವಿದ್ಯಾ ಮಲ್ನಾಡ್. ಸಾಮಾನ್ಯವಾಗಿ ಹೊಟ್ಟೆ ಸುತ್ತ ಕೂತಿರೋ ಬೊಜ್ಜು ಬಗ್ಗೆ ನಾವು ವರ್ಕೌಟ್ ಮಾಡ್ತಿರ್ತೀವಿ, ಬಟ್ ಸೈಡಲ್ಲಿ ಕೂತಿರೋ ಟೈರ್ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಿರಲ್ಲ. ಸೊ ಸೊಂಟದ ಸುತ್ತ ಕೂತಿರೋ ಈ ಟೈರ್ಗೆ ಇವತ್ತು ವರ್ಕೌಟ್ನ ಮಾಡೋಣ. ಜಸ್ಟ್ 5 ಮಿನಿಟ್ಸಲ್ಲಿ 5 ವರ್ಕೌಟ್ಸ್ ನೀವು ಎವ್ರಿ ವೀಕ್ ನೀವು ಒಂದೊಂದು ದಿನ ಮಾಡ್ತಾ ಹೋಗಿ. ಶುರು ಮಾಡೋಣ ಅಲ್ವಾ? ಮೊದಲಿಗೆ ನೀವು ಕೂತ್ಕೊಳ್ಬೇಕಾಗಿರೋ ಪೋಸ್ ಸಿ ಹೀಗೆ. ನಾನು ಜಸ್ಟ್ ಫಸ್ಟ್ ಹಾಗೆ ತೋರಿಸ್ತೀನಿ, ಆಮೇಲೆ ವಿತ್ ಡಂಬಲ್ಸ್ ತೋರಿಸ್ತೀನಿ. ಹೀಗೆ ಕೂತ್ಕೊಂಡು ಇಲ್ಲಿಂದ ಹೀಗೆ ಸ್ಟ್ರೆಚ್ ಮಾಡಬೇಕು. 1 2 3 4 and 5 like this. ಈಗ ಇದನ್ನು ನೀವು ಡಂಬಲ್ಸ್ ಅಥವಾ ವೆಯ್ಟ್ಸಲ್ಲಿ ಪ್ಲೇಟ್ಸಲ್ಲಿ ಟ್ರೈ ಮಾಡಿ. ಇದು 2.5 ಇಟ್ಕೊಂಡಿರೋದು. ಇಲ್ಲಿಂದ ಸ್ಟ್ರೆಚ್ ಎಷ್ಟು ಸಾಧ್ಯನೋ ಅಷ್ಟು. 2 3 4 5. ಹೀಗಂದಾಗ ಇಲ್ಲಿ ಕ್ರಂಚ್ ಆಗುತ್ತೆ, ಎಳೆಯುತ್ತೆ ನಿಮಗೆ, ಎಕ್ಸ್ಪ್ಯಾಂಡ್ ಆಗುತ್ತೆ. ಆ್ಯಂಡ್ ಹೀಗಂದಾಗ ಇಲ್ಲಿ ಕ್ರಂಚ್ ಆಗುತ್ತೆ. ಸೊ ಸೈಡ್ಸಿಗೆ ತುಂಬ ಚೆನ್ನಾಗಿ ಇಂಪ್ಯಾಕ್ಟ್ ಆಗುತ್ತೆ. ಇದನ್ನು 15 into 3 sets ಮಾಡಿ. ಆ್ಯಂಡ್ ನೆಕ್ಸ್ಟ್ ಎಕ್ಸಸೈಸ್ ಮಾಡೋಣ. ಇದಕ್ಕೆ 2.5 2.5 ಅಗೇನ್ 2 ಡಂಬಲ್ಸ್ ತೊಗೊಳ್ತಾ ಇದ್ದೀನಿ. ಹೀಗೆ ನಿಂತ್ಕೊಂಡು and push, see cross and push. First ಹಾಗೆ ತೋರಿಸ್ಬಿಡ್ತೀನಿ ನಾನು. ಕಾಲು ವೈಡಲ್ಲಿ ಇಟ್ಕೊಳ್ಳಿ. ಇದು bend and turn, bend and turn, ಹೀಗೆ 1 2 3 4 ಹೀಗೆ. ಇದನ್ನು ವೆಯ್ಟ್ಸ್ ಇಟ್ಕೊಂಡು ಹೇಗೆ ಮಾಡೋದು? Same bend and push, bend and push. 1 2 3 4. ಹೀಗಿದ್ದಾಗ ಇಲ್ಲಿ ಬೆಂಡ್ ಆಗುತ್ತೆ ಆ್ಯಂಡ್ ಹೀಗೆ ಮಾಡಿದಾಗ ಇಲ್ಲಿ ಎಕ್ಸ್ಟೆಂಡ್ ಆಗುತ್ತೆ. ಸೊ ಇದು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ ನಿಮ್ಮ ಸೈಡ್ಸ್ಗೆ. ಇದನ್ನು ಕೂಡ 15 into 3 ಅಥವಾ 20 into 3 sets. Okay, then next ವರ್ಕೌಟ್ಗೆ ಹೋಗೋಣ. ಅದಕ್ಕಿಂತ ಮುಂಚೆ ಬೇಸ್ಗೆ ಸೊ ಬಾಡಿ ತುಂಬ ಬೇಗ ಡಿಹೈಡ್ರೇಷನ್ ಆಗುತ್ತೆ. ಸಾಧ್ಯ ಆದಷ್ಟು ವಾಟರ್ ಇಂಟೇಕ್, ಜ್ಯೂಸಸ್ ಅಥವಾ ಎಳ್ನೀರು, ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿದ್ರೆ, ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿದ್ರೆ ಎಲೆಕ್ಟ್ರೋಲೈಟ್ ಸಿಗುತ್ತೆ ನಿಮಗೆ, ಆದಷ್ಟು ಬೇಗ ಸುಸ್ತಾಗಲ್ಲ. ಓಕೆ, then third ವರ್ಕೌಟ್ನ ಕಂಟಿನ್ಯೂ ಮಾಡೋಣ. ಈಗ ನೋಡಿ ಇದಕ್ಕೆ ಸೇಮ್. ಓಕೆ, ಇದಕ್ಕಿಂತ ಮುಂಚೆ ಇನ್ನೊಂದು ಹೇಳ್ಬಿಡ್ತೀನಿ ನಾನು. ಹೀಗೆ ಈ ಪೊಸಿಷನಲ್ಲಿ ಕೂತ್ಕೊಂಡು ಹೀಗಿದ್ದಿದ್ದ ಕಾಲನ್ನ ಹೀಗೆತ್ತಿ ಆ್ಯಂಡ್ 1. ಎಸ್, ಶೂಸ್ ತೆಗೆದುಬಿಡ್ತೀನಿ ನಾನು, ಸ್ಲಿಪ್ ಆಗತ್ತೆ.
ಓಕೆ, ಸಿ ಈ ಪೊಸಿಷನ್ ಆ್ಯಂಡ್ ನೀ ಮೇಲೆತ್ತಿ 1 2 3 4 5 ಹೀಗೆ. ಯಾವ ಕೈ ಸಪೋರ್ಟ್ ತೊಗೊಂಡಿರ್ತೀರ ಆ ಕಾಲನ್ನ ಪುಷ್ ಮಾಡಿ ಹೀಗೆ ಹೀಗೆ. ಎಷ್ಟು ಸಾಧ್ಯನೋ ಅಷ್ಟು ಸ್ಟ್ರೆಚ್ ಮಾಡಿ, ಸ್ಟ್ರೈಟ್ ಇರಬೇಕು ಕಾಲು, ಜಸ್ಟ್ ಹಿಂಗೆ ಮಾಡ್ಕೊಂಡು ಹೋಗ್ಬಿಡಿ ಹೀಗೆ. ಇದನ್ನು ಪೂರ್ತಿ ಸ್ಟ್ರೆಚ್ ಲೈಕ್ this. 1 2. ಇದಕ್ಕೆ ಯಾವುದೇ ವೇಟ್ಸ್ ಇಲ್ಲ, ಜಸ್ಟ್ ಹೀಗೆ 30 into 3 sets ಮಾಡಿ. ಅಂದರೆ 1ರಿಂದ 30 ತನಕ ಒಂದು ಸಲ, ಅಗೇನ್ ಬ್ರೇಕ್, ಮತ್ತು 2 ಟೈಮ್ಸ್ ಹಾಗೆ ಕಂಟಿನ್ಯೂ ಮಾಡಿ. ಸುಸ್ತಾದಾಗ ಆ್ಯಸ್ ಯೂಶ್ವಲ್ ಬ್ರೇಕ್ ತೊಗೊಳ್ಳಿ, ಒಂದು ಸಿಪ್ ನೀರು ಕುಡೀರಿ. ಆ್ಯಂಡ್ ಮೇನ್ ಥಿಂಗ್ ಡಯಟ್ ತುಂಬ ಇಂಪಾರ್ಟೆಂಟ್. ಆ್ಯಬ್ಸ್ ಮಾಡಬೇಕಾದ್ರೆ ಸ್ವಲ್ಪ ಕಾರ್ಬ್ಸ್ನ ಕಟ್ ಮಾಡಿ, ಅಂದರೆ ಈ ಅನ್ನ ಮುದ್ದೆ ಚಪಾತಿ ಏನು ತಿಂತಿರ್ತೀರಿ ಚೂರು ಕಟ್ ಮಾಡಿ, ಅದಕ್ಕೆ ಫೈಬರ್ ಮತ್ತು ಪ್ರೋಟೀನ್ನ ಜಾಸ್ತಿ ಇಂಟೇಕ್ ಮಾಡಿ. ವೆಜಿಟೇರಿಯನ್ಸ್ ಆದರೆ ಆ್ಯಸ್ ಯೂಶ್ವಲ್ ಸ್ಪ್ರೌಟ್ಸ್ ಇದೆ, ಲೋ ಫ್ಯಾಟ್ ಪನ್ನೀರ್ ಇದೆ, ಆ್ಯಂಡ್ ಸೋಯಾ ಚಂಕ್ಸ್ ಇರುತ್ತೆ, ಟೋಫು ಬರುತ್ತೆ. ಆ್ಯಂಡ್ ನಾನ್ ವೆಜಿಟೇರಿಯನ್ಸ್ ಆದರೆ ನಿಮಗೆ ಆ್ಯಸ್ ಯೂಶ್ವಲ್ ಎಗ್ಸ್ ಇರುತ್ತೆ, ಚಿಕನ್ ಬ್ರೆಸ್ಟ್ ಇರುತ್ತೆ ಆ್ಯಂಡ್ ರೆಡ್ ಮೀಟ್ ಪ್ರೋಟೀನ್ನ ಕನ್ಸ್ಯೂಮ್ ಮಾಡಿ. ಓಕೆ, then next workout ಮಾಡೋಣ. ಸೇಮ್ 2 ಡಂಬಲ್ಸ್ ತೊಗೊಳ್ಳಿ ಆ್ಯಂಡ್ ಹೀಗಿಟ್ಕೊಳ್ಳಿ. ಇದು ತುಂಬ ಇಂಪ್ಯಾಕ್ಟ್ ಆಗುತ್ತೆ ನೋಡಿ. ಈ ಡಂಬಲ್ ತಗೊಂಡು ಈ ಕಡೆ ಪಾಸ್ ಮಾಡಿ ಆ್ಯಂಡ್ ಇದನ್ನು ಈ ಕಡೆಗೆ, ಅಗೇನ್ ಈ ಕಡೆಗೆ ಆ್ಯಂಡ್ ಈ ಕಡೆಗೆ. ನೀವು ಹೀಗೆ ತೆಗಿಬೇಕಾದ್ರೆ ಈ ಪೋರ್ಷನ್ ಕ್ರಂಚ್ ಆಗುತ್ತೆ. ಸಿ, ಈ ಕಡೆ ತೋರಿಸ್ತೀನಿ ನಿಮಗೆ. ಹೀಗೆ ಇಟ್ಕೊಳ್ತೀರಲ್ವ, ಇಲ್ಲಿಂದ ಹಿಂಗೆ ತೆಗಿಬೇಕಾದ್ರೆ ಈ ಪೋರ್ಷನ್ ಕ್ರಂಚ್ ಆಗುತ್ತೆ. ಸಿ ಹೀಗೆ. ಅಗೇನ್ ಈ ಕಡೆ ತೆಗಿತೀರಿ, ಅದು ಈ ಭಾಗ ಕ್ರಂಚ್ ಆಗುತ್ತೆ. ಇನ್ನೊಂದ್ಸಲ ನನ್ನ ಜೊತೆನೆ ಕೌಂಟ್ ಮಾಡಿ. ಸಿ, ಹೀಗೆ ಇದನ್ನು 15 into 3 sets ಮಾಡಿ. ಸೊ ಅಲ್ಲಿಗೆ ಲಾಸ್ಟ್ ಇಯರ್ ಒಂದು ಕಾಮೆಂಟ್ ಕೂಡ ನೋಡಿದ್ದೆ ನಾನು, ಪ್ಲ್ಯಾಂಕ್ ಮಾಡೋದು ಹೇಗೆ ಅಂತ. ಇದ್ರ ಜೊತೆಗೆ ಒಂದು ಪ್ಲ್ಯಾಂಕ್ ಕೂಡ ಸೇರಿಸ್ಬಿಡಿ. ಸೇಮ್ ಹೇಗಿರ್ತೀರಲ್ವ, ಕಾಲನ್ನ ಹಿಂದೆ ತಗೊಳ್ಳಿ, ಎಲ್ಬೋ ಹೀಗೆ ಹೀಗಿಟ್ಕೊಂಡು ಹಿಪ್ ಸ್ವಲ್ಪ ಕೆಳಗೆ ಮಾಡಿ. Just breathe in, breathe out, breathe in, breathe out, breathe in, breathe out. ಹೀಗೆ ಎಷ್ಟೊತ್ತು ಸಾಧ್ಯನೋ, 50 ಸೆಕೆಂಡು, 1 ನಿಮಿಷನೋ 2 ನಿಮಿಷನೋ ಎಷ್ಟೊತ್ತಾಗುತ್ತೋ ಹಾಗೆ ಕಂಟಿನ್ಯೂ ಮಾಡ್ತಾ ಹೋಗಿ.
ಬ್ರೀತ್ ಔಟ್ ಪ್ರಾಪರಾಗಿ ಮಾಡಿ. ಸೊ ಇದಿಷ್ಟು ನೀವು ವೀಕ್ಲಿ ಒನ್ಸ್ ನಿಮ್ಮ ಆ್ಯಬ್ಸ್ ಜೊತೆಗೆ ಕಂಟಿನ್ಯೂ ಮಾಡಿದ್ರೆ ಡೆಫಿನೆಟಾಗಿ ನಿಮ್ಮ ಸೈಡ್ಸಿಗೆ ವರ್ಕ್ ಆಗುತ್ತೆ. ಬರೀ ಆ್ಯಬ್ಸ್ ಮಾತ್ರ ಕಾನ್ಸಂಟ್ರೇಟ್ ಮಾಡಬೇಡಿ, ಸೈಡ್ಸ್ ಕೂಡ ಕಾನ್ಸಂಟ್ರೇಟ್ ಮಾಡಿ. ಯಾಕಂದರೆ ಜೀನ್ಸ್ ಎಲ್ಲ ಹಾಕಿದಾಗ ನಿಮಗೆ ಲೆಗಿನ್ಸ್ ಟಾಪ್ ಎಲ್ಲ ಹಾಕಿದಾಗ ಇಲ್ಲಿ ಬೊಜ್ಜು ಕೂತಿರುತ್ತೆ ಒಂಥರ, ಇಲ್ಲಿ ಕಾಣೋದೇ ಬೇರೆ, ಇಲ್ಲಿ ಕಾಣ್ತಾ ಇರೋದೇ ಬೇರೆ. ಸೊ ಇವತ್ತು ನಾವು ಮಾಡಿದ್ದು ಪೂರ್ತಿ ಈ ಪೋರ್ಷನ್ಗೆ, ಸೈಡಲ್ಲೆಲ್ಲ ಕೂತಿರುತ್ತಲ್ಲ ಅದಕ್ಕೆ. ನನಗೀಗ 7 ಮಂತ್ ಬೇಬಿ ಇದೆ, 7 ತಿಂಗಳು ಬಾಣಂತಿ ನಾನೇ ಇಲ್ಲಿ ತನಕ ಮೇಂಟೈನ್ ಮಾಡಿದ್ದೀನಿ, ಬಾಡಿ ಟೋನ್ ಅಪ್ ಮಾಡಿದ್ದೀನಿ ಅಂದಮೇಲೆ ಡೆಫಿನೆಟ್ಲಿ ನಿಮ್ಮ ಕೈಲಿ ಕೂಡ ಆಗುತ್ತೆ. ಆ್ಯಂಡ್ ಯಾರು ಮಾಡಬೇಕು ಅಂದರೆ ಸಿ ಸೆಕ್ಷನ್ ಆಗಿದೆ, ಬೇಬಿ ಆಗಿ ಒಂದು 5-6 ಮಂತ್ಸ್ ಆಗಿದೆ ಅಂದ ನಂತರ ಕಂಟಿನ್ಯೂ ಮಾಡಿ. ಇನ್ನು ಕಾಲೇಜ್ಗೆ ಹೋಗೋರು, ಮನೇಲಿರೋರು ಎಲ್ಲರೂ ಕೂಡ ಆರಾಮ್ಸೆ ಮಾಡ್ಬೋದು. ಆ್ಯಂಡ್ ನಾನು ಮುಂಚೆನೇ ಹೇಳಿದೆ, ಡಯಟ್ ತುಂಬ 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 ಇಂಪಾರ್ಟೆಂಟ್. ನೀರು ಚೆನ್ನಾಗಿ ಕುಡೀರಿ. ಇದ್ರ ಜೊತೆಗೆ ಇನ್ನೇನಾದರೂ ಬೇಕು ಎಕ್ಸ್ಟ್ರಾ ಮನೇಲೇ ಮಾಡುವಂತಹ ವರ್ಕೌಟ್ಸ್ ಅಂದರೆ ಡೆಫಿನೆಟ್ಲಿ ಕಾಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಆ್ಯಂಡ್ ಇನ್ನೆಂತ, ಸಬ್ಸ್ಕ್ರೈಬ್ ಆಗಿ ಮಿಸ್ ಮಾಡಬೇಡಿ. ಸಬ್ಸ್ಕ್ರೈಬ್ ಆಗಿ ಏನಾದರೂ ಬೇಕಿದ್ರೆ ಕಾಮೆಂಟ್ ಹಾಕಿ, ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂದರೆ ಶೇರ್ ಮಾಡಿ. ಇನ್ನೆಂತ ಹೇಳೋದು ನಿಮಗೆ, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಪುನಃ. See you, take care and bye.